ಸರ್ಕಾರದ ಆದೇಶಕ್ಕೆ ಕ್ಯಾರೆ ಅಂತಿಲ್ಲ, ಕನ್ನಡದ ಬಗ್ಗೆ ಅಭಿಮಾನವೂ ಇಲ್ಲ. ಕನ್ನಡದ ಬಗ್ಗೆ ದುರಾಭಿಮಾನ ಮುಂದುವರೆದಿದ್ದು ಕನ್ನಡ ಸಂಘಟನೆಗಳಿಂದು ಬೀದಿಗಿಳಿದಿದ್ವು. ಕನ್ನಡ ನಾಮಫಲಕ ಅಳವಡಿಸಲು ಸರ್ಕಾರ ಮತ್ತೆ ಗಡುವು ವಿಸ್ತರಿಸಿದೆ.
ಸದಾ ಕನ್ನಡಿಗರ ಸ್ವಾಭಿಮಾನ ಕೆಣಕುತ್ತಾ, ಕನ್ನಡ ನೆಲದ ಗಡಿ ಬಗ್ಗೆ ಚಕಾರ ಎತ್ತುತ್ತಾ, ಕನ್ನಡ ರಾಜ್ಯೋತ್ಸವವನ್ನ ಕರಾಳ ದಿವಸವನ್ನಾಗಿ ಆಚರಿಸುತ್ತಾ ಒಂದಲ್ಲ ಒಂದ್ ರೀತಿ ಕಿರಿಕ್ ಮಾಡೋ MES ಈಗ ಮತ್ತೆ ದರ್ಪ ಮೆರೆದಿದೆ. ಗಡಿನಾಡು Belagavi ಯಲ್ಲಿ MES ಪುಂಡಾಟ. ಜೈ ಮಹಾರಾಷ್ಟ್ರ ನಾಮಫಲಕ ಅಳವಡಿಸಿ ಉದ್ದಟತನ. ರಾಜ್ಯಾದ್ಯಂತ ಕನ್ನಡ ನಾಮಫಲಕ ಕಡ್ಡಾಯ ಅನ್ನೋ ಕಹಳೆ ಮೊಳಗ್ತಿದ್ರೆ Belagavi ಯ ಅನಗೋಳದಲ್ಲಿ ಮಾತ್ರ ಜೈ ಮಹಾರಾಷ್ಟ್ರ ಅನ್ನೋ ಕೂಗು ಎದ್ದಿದೆ. ಪದೇ ಪದೇ ಕಾಲ್ ಕೆರೆದುಕೊಂಡು ಜಗಳಕ್ಕೆ ಬರೋ MES ಅನಗೋಳದ Belagavi ಮಹಾನಗರ ಪಾಲಿಕೆ ಎದುರಲ್ಲೇ ಜೈ ಮಹಾರಾಷ್ಟ್ರ ಅಂತ ಮರಾಠಿಯಲ್ಲಿ ನಾಮಫಲಕ ಹಾಕಿದೆ. ಮರಾಠಿ ನಾಮಫಲಕವನ್ನ ತೆರವುಗೊಳಿಸಲು 3 ತಿಂಗಳ ಹಿಂದೆಯೇ Belagavi ಮಹಾನಗರ ಪಾಲಿಕೆ ಆಯುಕ್ತರಿಗೆ ದೂರು ನೀಡಿದ್ರೂ ಏನೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಮಹಾನಗರ ಪಾಲಿಕೆ ಎದುರು ಧರಣಿ ಕುಳಿತು ಆಕ್ರೋಶ ವ್ಯಕ್ತಪಡಿಸಿದ್ರು.
ಅವ್ರಿಗೆ ಹೆಂಗೆ ಪರ್ಮಿಷನ್ ಕೊಡ್ತಾರೆ? ಜೈ ಮಹಾರಾಷ್ಟ್ರ ನಾವು ಕಣ್ಣಿಗೆ ಕಾಣೋಂಗಿಲ್ಲ ರೀ. ನಾನು 2-3 ತಿಂಗಳಿಂದ ನಾವು ಮನೆ ಮಾಡ್ಕೊಂತ ಬರತ್ತೇವೆ ರೀ. ನಮಗೆ ಅವಾಜ್ ಆಗ್ತಿದೆ ಹಾಕತ್ತಾರೆ ಸರ್. ಇನ್ನು 4 ಗಂಟೆಯಲ್ಲಿ ತೆಗೆದಿಲ್ಲ ಅಂದ್ರೆ ನಾವು ಡೈರೆಕ್ಟ್ ಹೋಗಿ ಅಲ್ಲಿ ಹೊಡಿತೇವೆ. ನಮ್ಮ ಯಾರೇ ತಡಿಯಂತೆ ಹೊಣೆ ಜಿಲ್ಲಾಧಿಕಾರಿ ಹೊಣೆ ಹಾಕ್ತಾರೆ.
ಮೈಸೂರಲ್ಲಿ ಹೂ ನೀಡಿ ಕನ್ನಡ ಬಳಸಲು ಮನವಿ. ಮೈಸೂರಿನಲ್ಲೂ ಇಂಗ್ಲಿಷ್ ಬೋರ್ಡ್ಗಳೇ ರಾರಾಜಿಸ್ತಿದ್ವು. ಹೀಗಾಗಿ ಕನ್ನಡ ಸಂಘಟನೆಯವರು ಇವತ್ತೂ ಬೀದಿಗಿಳಿದಿದ್ರು. ಅಂಗಡಿಯವರಿಗೆ ಹಳದಿ, ಕೆಂಪು, ಗುಲಾಬಿ ಹೂ ನೀಡಿ ಕನ್ನಡ ನಾಮಫಲಕ ಅಳವಡಿಸುವಂತೆ ಮನವಿ ಮಾಡಿದ್ರು. ಶಾಂತಿಯುತ ಮನವಿಗೆ ಮಣಿಯದಿದ್ರೆ ಮಸಿ ಬಳಿಯೋ ಎಚ್ಚರಿಕೆ ನೀಡಿದ್ರು. ಕನ್ನಡ ನಾಮಫಲಕ ಅಳವಡಿಕೆಗೆ 2 ವಾರ ಗಡುವು ವಿಸ್ತರಣೆ. ಬೆಂಗಳೂರು ಸೇರಿದಂತೆ ಜಿಲ್ಲೆಗಳಲ್ಲಿ ನಾಮಫಲಕಗಳನ್ನ ಕನ್ನಡಕ್ಕೆ ಬದಲಿಸಿಲ್ಲ. ಹೀಗಾಗಿ ಇನ್ನೂ 2 ವಾರ ಗಡುವು ವಿಸ್ತರಣೆ ಮಾಡುವುದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಜಾಲತಾಣ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಕನ್ನಡ ಕಡ್ಡಾಯ ಜಾರಿಗೆ ಸರ್ಕಾರವೇನೋ 2 ವಾರಗಳ ಗಡುವು ನೀಡಿದೆ. ಆದರೆ ಅಂಗಡಿಯವರು ಎಷ್ಟರ ಮಟ್ಟಿಗೆ ಕನ್ನಡಕ್ಕೆ ಮಾನ್ಯತೆ ನೀಡ್ತಾರೋ ನೋಡಬೇಕಿದೆ. Belagavi ಯಿಂದ ಸಹದೇವ ಮಾನೆ, ಮೈಸೂರಿನಿಂದ ರಾಮ್ ಜೊತೆ ಪ್ರಸನ್ನ, TV9 Bengaluru.